ನನ್ನ ಪ್ರೀತಿಯ ಹಳ್ಳಿ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇನ್ನೂ ಹೆಚ್ಚಿನ ಮನೆಮದ್ದು ವಿಡಿಯೋ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮನೆಮದ್ದು ಯಾವ್ಯಾವು ಅಂತ ನೋಡೋಣ. ಇವತ್ತು ನಾನು ತೊಗೊಂಬಂದಿರೋ ಟಾಪಿಕ್ ಬಂದು ಗರಿಕೆಯಿಂದ ಏನೆಲ್ಲ ಮನೆಮದ್ದು ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ನೇ ಟಿಪ್ ಬಂದು ಯಾವ ಥರ ಈಗ ಕೆಲವರಿಗೆಲ್ಲ ಮೋಷನ್ ಕರೆಕ್ಟ್ ಆಗ್ತಾ ಇರಲ್ಲ, ದಿನಾಲೂ ಮೋಷನ್ ಮಾಡೋಕ್ಕಾಗ್ತಾ ಇರಲ್ಲ ಅಂಥವ್ರು ಈ ಗರಿಕೆ ಹುಲ್ಲನ್ನು, ಗರಿಕೆ ಹುಲ್ ಗರಿಕೆ ನಿಂಬೆಹಣ್ಣು ಹುಣಸೆ ರಸ ಸೇ ರಸವನ್ನು ಮಜ್ಜಿಗೆ ಜೊತೆ ಬೆರೆಸಿ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗಿ ಮೋಷನ್ ಕೂಡ ಚೆನ್ನಾಗಾಗುತ್ತೆ. ಇನ್ನು ಎರಡನೇ ಟಿಪ್ ಯಾವ ಥರ ಯಾವುದು ಅಂತ ಹೇಳಿದ್ರೆ, ತುರಿಕೆ ಮತ್ತು ಹುಳುಕಡ್ಡಿ, ಗಜಕರ್ಣ, ದದ್ದು ಮತ್ತು ಮೈಯಲ್ಲೆಲ್ಲ ಅಲ್ಲಲ್ಲಲ್ಲಿ ಒಂದೊಂದು ಗುಳ್ಳೆದ್ದು ಗುರು ಗುಳ್ಳೆಗಳಾಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಈ ಗರಿಕೆ ಸೊಪ್ಪನ್ನು ಕಪ್ಪು ತುಳಸಿ ಅಂತಾರೆ ಅಥವಾ ಕೃಷ್ಣ ತುಳಸಿ ಜೊತೆ ಒಂಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಸೇರಿಸಿ ಅದನ್ನ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಎಲ್ಲೆಲ್ಲಿ ಆಗಿರುತ್ತೋ ಅಲ್ಲೆಲ್ಲ ಹಚ್ಚಿದರೆ ಹುಳುಕಡ್ಡಿ, ತುರಿಕೆ ಮತ್ತು ಈ ಗಜಕರ್ಣ ಅಂಥವೆಲ್ಲ ಕಡಿಮೆ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಉರಿಯಬಹುದು, ಕಾರಣ ಅದರಲ್ಲಿ ಇದು ಕ್ರಿಮಿಗಳಿರೋದ್ರಿಂದ ಹಚ್ಚಿಂದಾಗಿ ಉರಿಯುವಂಥ ಸಾಧ್ಯತೆ ಇರುತ್ತೆ. ನೋಡಿಕೊಂಡು ನಿಮಗೆ ಆ ಸ್ಕಿನ್ ಅಲರ್ಜಿ ಇದ್ದರೆ ಬಿಟ್ಬಿಡಿ, ಇಲ್ಲಾಂದರೆ ಯೂಸ್ ಮಾಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಬೆಂಕಿಯಲ್ಲಿ ಏನಾದರೂ ಈಗ ಗಾಯ, ಸುಟ್ಟು ಗಾಯ ಏನಾದರೂ ಆಗಿರುತ್ತೆ ಅಂಥ ಟೈಮಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ, ಈ ಈ ಗರಿಕೆ ಸ ಹುಲ್ಲು ಬರುತ್ತಲ್ಲ, ಅದನ್ನು ಚೆನ್ನಾಗಿ ಚೆನ್ನಾಗಿ ತೊಗೊಬಂದು ಅದು ಸ್ವಲ್ಪ ಒಣಗಕ್ಕೆ ಬಿಟ್ಟು ಅದನ್ನ ಅದನ್ನ ಸುಟ್ಟುಬಿಟ್ಟು ಅದರದ್ದು ಪೌಡರ್ ಬರುತ್ತೆ, ಕಪ್ಪಾಗುತ್ತಲ್ಲ ಸುಟ್ಟ ಮೇಲೆ, ಆ ಕಪ್ಪು ಪುಡಿಯನ್ನು ತೆಂಗಿನ ಎಣ್ಣೆ ಜೊತೆ ಹಚ್ಚಿದರೆ ತೆಂಗಿನ ಎಣ್ಣೆ ಜೊತೆ ಹಚ್ಚಿದರೆ ಆ ಸುಟ್ಟ ಗಾಯನೂ ಕಡಿಮೆ ಆಗುತ್ತೆ. ಮತ್ತು ಹಚ್ತಾ ಹೋಗ್ತಾ ಇದ್ದರೆ ಗಾಯದಿಂದ ಆಗಿದ್ದಂಥ ಕಲೆ ಕೂಡ ಸಮೇತ ಹೋಗ್ತಾ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ರಕ್ತಸ್ರಾವ. ಕೆಲವರಿಗೆ ಈ ಮುಟ್ಟಿನ ಸಮಯದಲ್ಲಿ ತುಂಬ ದಿನ ರಕ್ತಸ್ರಾವ ಆಗ್ತಾ ಇರುತ್ತೆ, ಅಥವಾ ಹೀಗೆ ಏನಾದರೂ ಗಾಯ ಆದಾಗ ರಕ್ತ ನಿಲ್ತಾನೆ ಇರೋದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕಂತೇಳಿದ್ರೆ, ಈ ಗರಿಕೆ ಹುಲ್ಲನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಈ ರಕ್ತಸ್ರಾವವನ್ನು ನಾವು ಕಂಟ್ರೋಲಿಗೆ ತರ್ಬೋದು. ಯಾವ ಥರ ಮಾಡೋದು ಕಷಾಯ ಅಂತ ಹೇಳಿದ್ರೆ, ಎರಡು ಲೋಟ ನೀರಿಗೆ ಸ್ವಲ್ಪ ಜೀರಿಗೆ ಹಾಕಿ ಗರಿಕೆ ಹುಲ್ಲನ್ನು ಸಣ್ಣಗೆ ಕಟ್ ಮಾಡಿ, ತೊಳೆದು ಚೆನ್ನಾಗಿ ಕಟ್ ಮಾಡಿ, ಅದಕ್ಕೆ ಸ್ವಲ್ಪ ತುಳಸಿ ಎಲೆ, ಒಂದು ಇಪ್ಪತ್ತು ಎಲೆ ತುಳಸಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ, ಎರಡು ಗ್ಲಾಸ್ ನೀರನ್ನು ಒಂದು ಗ್ಲಾಸ್ ಮಾಡಿ ಚೆನ್ನಾಗಿ ಕುದ್ದ ಮೇಲೆ ಅದನ್ನು ಶೋಧಿಸಿ ಬಿಸಿ ಬಿಸಿನೇ ಕುಡಿತಾ ಕುಡಿಯೋದ್ರಿಂದ ರಕ್ತಸ್ರಾವ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಈ ಥರ ಎಲ್ಲ ಮನೆಯಲ್ಲೇ ಇರುವಂತಹ ಸಿಕ್ಕುವಂತಹ ವಸ್ತುಗಳಿಂದ ನಾವು ಏನೇನೆಲ್ಲ ಮನೆಮದ್ದುಗಳನ್ನ ಮಾಡ್ಬೋದು ಅಂತ ಈಗ ನೋಡಿದ್ವಲ್ಲ. ಹೀಗೆ ನನ್ನ ಚಾನಲ್ನ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, ಧನ್ಯವಾದಗಳು. ಇನ್ನು ನೆಕ್ಸ್ಟಿನ ವೀಡಿಯೋಗಳನ್ನು ನೋಡಲಿಕ್ಕೆ ನನ್ನ ಯೂಟ್ಯೂಬ್ ಚಾನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಗರಿಕೆ ಹುಲ್ಲಿಂದ ಏನೇನು ಮಾಡ್ಬೋದು, ಏನೇನು ಮನೆಮದ್ದು ಮಾಡ್ಬೋದು ಅಂತ ನೋಡ್ಕೊಂಡಿದ್ದೀರಾ. ಅದಕ್ಕಾಗಿ ನನಗೆ ಕೃತಜ್ಞತೆಗಳು. Thank you.